ಒಂದ್ ನಿಮಿಷ ಸರ್, ತಹಸೀಲ್ದಾರ್ ಸಾಹೇಬ್ರೆ, ಶಾಂತ ಅದೇ ಗೊತ್ತಿಲ್ಲ ಇವ್ರಿಗೆ ಸರ್, ಕೇಳಿಸ್ಕೊಳ್ಳಿ.
ಶಾಂತಿ ಸಭೆ ಅಂದರೆ ತಮ್ಮ ನಿಲುವಿನಲ್ಲಿ ಏನಿದೆ ಸರ್? ಹೇಳಿ ಸರ್.
ಮೊದಲು ಅಕ್ಯೂಸ್ಗಳನ್ನ ಅರೆಸ್ಟ್ ಮಾಡಿ ಆಮೇಲೆ ಶಾಂತಿ ನೆಲೆಸೋದು ಹೆಂಗೆ ಅಂತ ಹೇಳ್ಕೊಡ್ಬೇಕು ಹೊರತು ಅಕ್ಯೂಸ್ಗಳನ್ನ ಸೈಡ್ ಬಿಟ್ಬಿಟ್ಟು ಶಾಂತಿ ಸಭೆ ಮಾಡೋದಲ್ಲ.
ಶಾಂತಿ ಸಭೆಯಲ್ಲಿ ನಿಲುವು
ಅದನ್ನ ಶಾಂತಿ ಸಭೆ ಕೇಳಿ ಕೇಳಿಸ್ಕೊಳ್ಳಿ, ಅದನ್ನ ಯಾರು ಶಾಂತಿ ಸಭೆ ಅನ್ನಲ್ಲ, ಸಂಧಾನ ಸಭೆ ಅಂತ. ಅಕ್ಯೂಸ್ಗಳನ್ನ ಅರೆಸ್ಟ್ ಮಾಡದೆ ನೀವು ಶಾಂತಿ ಮಾಡಿದ್ರೆ ಅವರು ನಿಮ್ಮನ್ನ ಬಂದು ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಆಗ್ರಹ ಮಾಡಲ್ಲ. ನೀವೇನ್ ಮಾಡ್ಬೇಕು, ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ತೆಗೆದು ಜೈಲ್ಗೆ ಹಾಕಿ ಉಳಿದಂತವ್ರೆಲ್ರಿಗೂ ಹೇಳ್ಬೇಕು. ಶಾಂತಿ ಸಭೆ ಅಂತಂದ್ರೆ ಕೈ ಮುಗಿಯೋದಲ್ಲ, ಕಾನೂನಿನ ಅರಿವು ಕೊಡೋದು. ನೀವು ಅರೆಸ್ಟ್ ಮಾಡಿದ್ರೆ ಏನ್ ಶಾಂತಿ ಸಭೆ ಮಾಡ್ತೀರಿ? ಅದು ಸಂಧಾನ ಸಭೆ. ಸಂಧಾನ ಸಭೆ ನೀವು ಮಾಡ್ತೀರಿ ಅಂತ ಆದ್ರೆ ನಿಮ್ ತಲೆದಂಡ ಆಗ್ತದೆ. ಮೇಲೆ TSW ಮೇಲೆ ಕ್ರಮ ತಗೋಬೇಕು ಅಂತ ಒಂದು ಸರ್ಕಾರಕ್ಕೆ ಒಂದು ವರದಿಯನ್ನ AC ಅವರು ಬರೀಬೇಕು ಅಂತ ನಾವ್ ಹೇಳಿದ್ದೀವಿ. ಅವ್ರು ಬರ್ಕೊಡ್ತಾರೆ, ಬರ್ಕೊಡ್ಬೇಕು ಕೂಡ, ಆಯ್ತಲ್ಲ. ಸುಮ್ಸುಮ್ನೆ ಇದು ಬಾಯಿ ಮಾತಿನ ಸಭೆ ಅಲ್ಲ, ಇದು ಒಂದು ಏನೋ ರೆಸಲ್ಯೂಷನ್ ಮಾಡುವಂತದ್ದೇನೆ. ಇದು ಒಂದು ತೀರ್ಮಾನದಲ್ಲಿ ತೀರ್ಮಾನ ಪುಸ್ತಕದ ಬರ್ಕೊಡ್ಬೇಕು ಅವ್ರು ನಮ್ಗೆ. ಬರ್ಕೊಟ್ಟಿಲ್ವಾ 5-6 ದಿವಸ ಬಿಟ್ಟು ನಾವ್ ಏನ್ ಮಾಡ್ಬೇಕು ಅಂತಿದೀವಿ ಅದನ್ನ ಮಾಡೇ ಮಾಡ್ತೀವಿ. ಅದ್ರಲ್ಲಿ ಏನ್ ಎರಡನೇ ಮಾತೇ ಇಲ್ಲ. ಒಂದು ಸರಿ ತಿಳ್ಕೊಳ್ಳಿ, ನಾವೆಲ್ಲಾದ್ರೂ ಹೋಗಿ ಏನಾದ್ರು ಮಾತಾಡಕ್ ಮುಂಚೆ 100 ಸಲ ಯೋಚನೆ ಮಾಡ್ತೀವಿ. ಮಾತಾಡಿದ ಮಾತನ್ನ ಮಾಡದೆ ಬಿಡೋದಿಲ್ಲ. ನಮ್ಮ ಹಿಸ್ಟ್ರಿ ಎಲ್ಲ ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. 5-6 ದಿವಸದ ನಂತರ ನಾವು ಈ ಕೆಲಸನ ಮಾಡೋರೆ, ಇವರಿಬ್ಬರ ಮೇಲೆ ನೀವು ಕ್ರಮ ತಗೊಂಡಿಲ್ಲ ಅಥವಾ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ, ಎರಡನ್ನೂ ಮಾಡಿದ್ರೆ ಸಂತೋಷವಾಗಿ ಬಂದು ನಿಮ್ಗೊಂದು thanks ಹೇಳಿ ಹೋಗ್ತೀವಿ. ದಯವಿಟ್ಟು ಅದನ್ನ ಮಾಡ್ಬೇಕು. ಈಗ ನಿಮಗೆ ನಾವು ಹೇಳೋದೇನು ಅಂತಂದ್ರೆ, ಈಗ ಇಲ್ಲಿಂದ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗಿ ಸುನೀಲ್ ಹೇಳಿದಾಗೆ ಬಾಗಿಲು ಕೈ ಮುಗ್ಕೊಂಡು ಬರುವಂತದ್ದು ಕಥೆ ಇಲ್ಲ, ಅರ್ಥ ಆಯ್ತಲ್ಲ. ದೇವ್ರನ್ನ ತಯಾರು ಮಾಡೋರು ನಾವು, ಅವನು ಎದುರ್ಕೊಂಡು ಆಚೆ ಕುತ್ಕೊಳ್ಳೋರಲ್ಲ. ಮತ್ತೆ ಅಲ್ಲಿ ದೇವ್ರಿಗೆ ಹೋಗಿ ತಗೊಂಡ್ರೆ ಕಿರೀಟ ಬರ್ತದೆ ಅಂತಲ್ಲ, ನಾನು ನೀನು ಸಮಾಕಣಯ ಅಂತ ದೇವ್ರಿಗೆ ಹೇಳಿ ಬರಕ್ ಹೋಗೋದು ನಾವು, ಆಯ್ತಾ. ಅದಕ್ಕೋಸ್ಕರ ನಾವು ಒಳಗಡೆ ಹೋಗೋದು, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಒಳಗಡೆ ಹೋಗೋದಕ್ಕೆ ತಹಸೀಲ್ದಾರ್ ಇದು ತುಂಬಾ ಜವಾಬ್ದಾರಿ ಇರೋದು, AC ಅವ್ರದ್ದು ಅಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲ, ಇನ್ನೊಂದಲ್ಲ. ಯಾಕಂದ್ರೆ ಅವ್ರನ್ನ ಜವಾಬ್ದಾರಿ ಮಾಡಬಾರ್ದು ನಾವು. ತಾಲೂಕು ದಂಡಾಧಿಕಾರಿ ಹೇಳಿದಂತ ಆದೇಶವನ್ನ ಪಾಲಿಸೋದಕ್ಕೆ ಪೊಲೀಸ್ನವ್ರು ಇರ್ತಾರೆ. ನಾವು ನೀವೇ ಮಾಡಿಸಿ ಅಂತ ಅವ್ರು ಹೇಳೋದು ಸರಿಯಾಗಲ್ಲ. ಒಂದು ಅವ್ರು ಮಾಡಿಸ್ತಾರೆ, ಮಾಡಿಸ್ತಾರಲ್ಲ ಸರ್, ಮಾಡಿಸ್ತಾರೆ. ಅಲ್ಲಿಗೆ ಹೋದ್ಮೇಲೆ ನಾವು ಯಾವುದೇ ಸಮುದಾಯದ ವಿರುದ್ಧ ಧಿಕ್ಕಾರ ಕೂಗಬಾರದು. ಕೇಕೆ ಮತ್ತೆ ಕಿರ್ಚಾಟ ಯಾರ ಜೊತೆ ಯಾರೋ ಬಂದು ಮಾತಾಡ್ತಾರೆ, ಹಂಗೆ ಹಿಂಗೆ ಅದೆಲ್ಲ ಮಾತಾಡ್ತಾರೆ. ಯಾರಾದ್ರೂ ನಮ್ಮ ವಿರುದ್ಧ ಅಲ್ಲಿ ಅವಾಚ್ಯವಾಗಿ ಮಾತಾಡಿದ್ರೆ, ನಮ್ಮನ್ನ ನಿಂದನೆ ಮಾಡೋದು ಮಾತಾಡಿದ್ರೆ, ಬೆದರಿಕೆ ಹಾಕಿದ್ರೆ ಅವ್ರನ್ನ ನೋಡ್ಕೊಳಕ್ ಯಾರಿದ್ದಾರೆ? ಪೊಲೀಸ್ನವರಿದ್ದಾರೆ. ನಾವು ಏನ ನೀನ್ ಅನ್ನೋದು ಅಂತ ನಾವು ಅವ್ರ ಹತ್ರ ಹೋಗಂಗಿಲ್ಲ, ನಮಗೂ ಅವ್ರಿಗೆ ಸಂಬಂಧ ಇಲ್ಲ. ಆ ಕೆಲಸವನ್ನ ನೀವು ಯಾರು ಕೂಡ ಮಾಡ್ಕೊಡ್ದು. ಹಂಗಿದ್ರೆ ಇಲ್ಲಿಂದ ಅಲ್ಲಿ ಹೋಗೋಣ, ಹೌದಲ್ಲ? ಅಲ್ಲಿ ಏನ್ ಬೇಕಾದ್ರೆ ಸಮಸ್ಯೆ ಆಗೋದು, ಕಲ್ಲು ಬೀಸಾಕ್ಬೋದು, ಗೊತ್ತಿಲ್ಲ ನಮ್ಗೆ. ನಾವು ಸುಮ್ಮನೆ ಇರ್ತೀವಿ, ನಮಗೆ ರಕ್ಷಣೆ ಕೊಡೋ ಕೆಲಸವನ್ನ ಪೊಲೀಸ್ನವ್ರು ಮಾಡ್ತಾರೆ. ಅವ್ರು ಕಲ್ಲು ಬೀಸಾಕಿದ್ರು ನಾವು ಕಲ್ ತಗೊಂಡ್ರೆ ಆಗೋದಿಲ್ಲ ಅಲ್ವಾ ಅದು? ಅದೇನೂ ಆಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಅಲ್ಲಿ. ನಮ್ಮನ್ನ ಅಲ್ಲಿ ಕರ್ಕೊಂಡೋಗಿ ಕೂಡ ನಮ್ಗೆ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಯಾರಪ್ಪ ತಲೆ ಕೊಡೋರು? ತಹಸೀಲ್ದಾರ್ ತಲೆ ಕೊಡ್ತಾರೆ, ಹೌದಲ್ಲ? ಬಿದ್ರೆ ನಾಲ್ಕು ಕಲ್ಲು ಬೀಳ್ತಾವ, ಏನ್ ತಲೆ ಹೋಗ್ತದ? ಇಲ್ಲ.
ಫಸ್ಟ್ ಅವ್ರಿಗೆ
ಆದ್ರೆ ನಿಜವಾಗ್ಲೂ ತಲೆ ಹೋಗೋದು ಯಾರಿಗೆ? ತಹಸೀಲ್ದಾರ್ ಅವ್ರಿಗೆ.
ನಾವು ನಮ್ಮ ಜೀವಮಾನದಲ್ಲಿ ಯಾರಿಗಾರು ಅನ್ನ ಕೊಡೋ ಕೆಪಾಸಿಟಿ ಇದೆಯೋ ಗೊತ್ತಿಲ್ಲ ನಮ್ಗೆ. ಯಾರು ಅನ್ನ ಕೀಳೋ ಕೆಲಸವನ್ನು ನಾವು ಮಾಡೋದಿಲ್ಲ. ಅನ್ನ ಕಿತ್ತಾಕೊಳ್ಳೋ ಕೆಲಸವನ್ನ ತಹಸೀಲ್ದಾರ್ ಮಾಡ್ಕೋಬಾರ್ದು ಅನ್ನೋ ಎಚ್ಚರಿಕೆಯನ್ನ ನಿಮ್ಮೆಲ್ಲರ ಪರ ನಾನು ಹೇಳ್ತಾ ಇದ್ದೀನಿ. ನಿಮ್ ಗಮನಕ್ಕೆ ಈಗ ನೆಕ್ಸ್ಟ್ 3 ದಿವಸ ನೀವು ಟೈಮ್ ತಗೊಳ್ಳಿ, ಅಷ್ಟರೊಳಗಡೆ ನೀವು ಅವ್ರು ಅರೆಸ್ಟ್ ಮಾಡಬೇಕು. ಈಗ ದೇವಸ್ಥಾನಕ್ಕೆ ನಮ್ಮನ್ನು ಕಳಿಸಿ ಆಮೇಲೆ 3 ದಿವಸ ನೀವು ಟೈಮ್ ತಗೊಂಡು ಅವರೆಲ್ಲರನ್ನು ಅರೆಸ್ಟ್ ಮಾಡಬೇಕು. ಮಾಡ್ಲಿಲ್ಲ ಅಂದ್ರೆ ನಾವು ಈ ಊರಿಗೆ ಒಂದು ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಡ್ತೀವಿ. ತರೀಕೆರೆ ಚಲೋ ಕಾರ್ಯಕ್ರಮಕ್ಕೆ ನಾವು ಕರೆ ಕೊಡ್ಬೇಕಾಗ್ತದೆ. ಬಹಳ ದೊಡ್ಡ ಎಫೆಕ್ಟ್ ಆಗ್ತದೆ ಅದು. ನೀವು ತಿಳ್ಕೊಳ್ಳಿ, ಆ ತರದ್ದು ಚಲೋ ಕಾರ್ಯಕ್ರಮಗಳು ಎಲ್ಲೆಲ್ಲಿ ಏನೇನು ಆಗಿದಾವೆ ಅಂತ ಬಹಳ ದೊಡ್ಡ ಎಫೆಕ್ಟ್ ಆಗ್ತದೆ. ಅದಕ್ಕೆ ನೀವು ಅವಕಾಶ ಕೊಡಲ್ಲ ಅಂತ ನಂಬಿಕೆ ನಾನು ಇಟ್ಕೊಂಡಿದ್ದೀನಿ. ಏನ್ ಸರ್ ಗೊತ್ತಾ ಸರ್? ಕರೆಕ್ಟಾ? ನೀವು ಅದಕ್ಕೆ ಅವಕಾಶ ಕೊಡಲ್ಲ ಅನ್ನೋ ನಂಬಿಕೆ ನಾನು ಇಟ್ಕೊಂಡಿದ್ದೀನಿ. 3 ದಿವಸ ನಿಮಗೆ ಕಾಲಾವಕಾಶ, ಅದು ಪೊಲೀಸ್ ಇಲಾಖೆಗೆ ಅವ್ರನ್ನ ಅರೆಸ್ಟ್ ಮಾಡಬೇಕು. ಇಲ್ಲದೆ ಹೋದ್ರೆ ಆ ನಂತರದ ಒಂದು 3 ದಿವಸದೊಳಗಡೆ, ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ವಾರದೊಳಗಡೆ ನಾವಿಲ್ಲಿ ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಡ್ತೀವಿ. ನೀವೆಲ್ಲರೂ ನಮ್ಮ ಜೊತೆಲಿ ಇರ್ತಾರಲ್ವಾ? ಇಡೀ ರಾಜ್ಯದಿಂದ ಜನ ಬರ್ತಾರೆ. ಆದ್ರೆ ಎಫೆಕ್ಟ್ ಏನಾಗ್ತದೆ, ಅದನ್ನ ಸಾಧಕ ಬಾಧಕಗಳೇನು, ಅದು ತಪ್ಪು ಒಪ್ಪೇನು ಎಲ್ಲ ನಿಮಗ್ ಬಿಟ್ಟಿದ್ದು, ನೀವು ನೋಡ್ಕೊಳ್ಳಿ ಸರ್. ಈಗ ನಮ್ಮನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ 3 ದಿವಸದಲ್ಲಿ ಅವ್ರು ಅರೆಸ್ಟ್ ಮಾಡ್ಲಿ, 6ನೇ ದಿವಸಕ್ಕೆ ನಾವು ಚಲೋ ಕಾರ್ಯಕ್ರಮ ಮಾಡ್ತೀವಿ.
ಒಂದು 5 ನಿಮಿಷ ಆಮೇಲೆ ಮಾಡ್ತೀನಿ.
3 ದಿವಸ ಮಾಡಲಿಲ್ಲ, ಇದು ನಮ್ಮ ನಿರ್ಧಾರ.
ಇದು
ಒಂದ್ ನಿಮಿಷ ಸರ್, ತಹಸೀಲ್ದಾರ್ ಸಾಹೇಬ್ರೆ, ಶಾಂತ ಅದೇ ಗೊತ್ತಿಲ್ಲ ಇವ್ರಿಗೆ ಸರ್, ಕೇಳಿಸ್ಕೊಳ್ಳಿ.
ಶಾಂತಿ ಸಭೆ ಅಂದ್ರೆ ತಮ್ಮ ನಿಲುವಿನಲ್ಲಿ ಏನಿದೆ ಸರ್? ಹೇಳಿ ಸರ್.
ಮೊದಲು ಅಕ್ಯೂಸ್ಗಳನ್ನ ಅರೆಸ್ಟ್ ಮಾಡಿ ಆಮೇಲೆ ಶಾಂತಿ ನೆಲೆಸೋದು ಹೆಂಗೆ ಅಂತ ಹೇಳ್ಕೊಡ್ಬೇಕು ಹೊರತು ಅಕ್ಯೂಸ್ಗಳನ್ನ ಸೈಡ್ ಬಿಟ್ಬಿಟ್ಟು ಶಾಂತಿ ಸಭೆ ಮಾಡೋದಲ್ಲ. ಅದನ್ನ ಶಾಂತಿ ಸಭೆ ಕೇಳಿಸ್ಬೇಡ. ಅದನ್ನ ಯಾರು ಶಾಂತಿ ಸಭೆ ಅನ್ನಲ್ಲ, ಸಂಧಾನ ಸಭೆ ಅಂತ. ಅಕ್ಯೂಸ್ಗಳನ್ನ ಅರೆಸ್ಟ್ ಮಾಡದೆ ನೀವು ಶಾಂತಿ ಮಾಡಿದ್ರೆ ಅವರು ನಿಮ್ಮನ್ನ ಬಂದು ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಆಗ್ರಹ ಮಾಡಲ್ಲ. ನೀವೇನ್ ಮಾಡ್ಬೇಕು, ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ತೆಗೆದು ಜೈಲ್ಗೆ ಹಾಕಿ ಉಳಿದಂತವ್ರೆಲ್ರಿಗೂ ಹೇಳ್ಬೇಕು. ಶಾಂತಿ ಸಭೆ ಅಂತಂದ್ರೆ ಕೈ ಮುಗಿಯೋದಲ್ಲ, ಕಾನೂನಿನ ಅರಿವು ಕೊಡೋದು. ನೀವು ಅರೆಸ್ಟ್ ಮಾಡಿದ್ರೆ ಏನ್ ಶಾಂತಿ ಸಭೆ ಮಾಡ್ತೀರಿ? ಅದು ಸಂಧಾನ ಸಭೆ. ಸಂಧಾನ ಸಭೆ ನೀವು ಮಾಡ್ತೀರಿ ಅಂತ ಆದ್ರೆ ನಿಮ್ ತಲೆದಂಡ ಆಗ್ತದೆ. ಮೇಲೆ TSW ಮೇಲೆ ಕ್ರಮ ತಗೋಬೇಕು ಅಂತ ಒಂದು ಸರ್ಕಾರಕ್ಕೆ ಒಂದು ವರದಿಯನ್ನ AC ಅವರು ಬರೀಬೇಕು ಅಂತ ನಾವು ಹೇಳಿದ್ದೀವಿ. ಅವ್ರು ಬರ್ಕೊಡ್ತಾರೆ, ಬರ್ಕೊಡ್ಬೇಕು ಕೂಡ. ಆಯ್ತಲ್ಲ? ಸುಮ್ಸುಮ್ನೆ ಇದು ಬಾಯಿ ಮಾತಿನ ಸಭೆ ಅಲ್ಲ, ಇದು ಒಂದು ಏನೋ ರೆಸಲ್ಯೂಷನ್ ಮಾಡುವಂತದ್ದೇನೆ. ಇದು ಒಂದು ತೀರ್ಮಾನದಲ್ಲಿ ತೀರ್ಮಾನ ಪುಸ್ತಕದ ಬರ್ಕೊಡ್ಬೇಕು ಅವ್ರು ನಮ್ಗೆ. ಬರ್ಕೊಟ್ಟಿಲ್ವಾ 5-6 ದಿವಸ ಬಿಟ್ಟು ನಾವ್ ಏನ್ ಮಾಡ್ಬೇಕು ಅಂತಿದೀವಿ ಅದನ್ನ ಮಾಡೇ ಮಾಡ್ತೀವಿ. ಅದ್ರಲ್ಲಿ ಏನು ಎರಡನೇ ಮಾತೇ ಇಲ್ಲ. ಒಂದು ಸರಿ ತಿಳ್ಕೊಳ್ಳಿ, ನಾವೆಲ್ಲಾದ್ರೂ ಹೋಗಿ ಏನಾದ್ರು ಮಾತಾಡಕ್ ಮುಂಚೆ 100 ಸಲ ಯೋಚನೆ ಮಾಡ್ತೀವಿ. ಮಾತಾಡಿದ ಮಾತನ್ನ ಮಾಡದೆ ಬಿಡೋದಿಲ್ಲ. ನಮ್ಮ ಹಿಸ್ಟ್ರಿ ಎಲ್ಲ ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. 5-6 ದಿವಸದ ನಂತರ ನಾವು ಈ ಕೆಲಸವನ್ನು ಮಾಡೋರೆ, ಇವರಿಬ್ಬರ ಮೇಲೆ ನೀವು ಕ್ರಮ ತಗೊಂಡಿಲ್ಲ ಅಥವಾ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ, ಎರಡನ್ನೂ ಮಾಡಿದ್ರೆ ಸಂತೋಷವಾಗಿ ಬಂದು ನಿಮ್ಗೊಂದು thanks ಹೇಳಿ ಹೋಗ್ತೀವಿ. ದಯವಿಟ್ಟು ಅದನ್ನ ಮಾಡ್ಬೇಕು. ಈಗ ನಿಮಗೆ ನಾವು ಹೇಳೋದೇನು ಅಂತಂದ್ರೆ, ಈಗ ಇಲ್ಲಿಂದ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗಿ ಸುನೀಲ್ ಹೇಳಿದಾಗೆ ಬಾಗಿಲು ಕೈ ಮುಗ್ಕೊಂಡು ಬರುವಂತದ್ದು ಕಥೆ ಇಲ್ಲ. ಅರ್ಥ ಆಯ್ತಲ್ಲ? ದೇವ್ರನ್ನ ತಯಾರು ಮಾಡೋರು ನಾವು, ಅವನು ಎದುರ್ಕೊಂಡು ಆಚೆ ಕುತ್ಕೊಳ್ಳೋರಲ್ಲ. ಮತ್ತೆ ಅಲ್ಲಿ ದೇವ್ರಿಗೆ ಹೋಗಿ ತಗೊಂಡ್ರೆ ಕಿರೀಟ ಬರ್ತದೆ ಅಂತಲ್ಲ, ನಾನು ನೀನು ಸಮಾಕಣಯ ಅಂತ ದೇವ್ರಿಗೆ ಹೇಳ್ ಬರಕ್ ಹೋಗೋದು ನಾವು, ಆಯ್ತಾ? ಅದಕ್ಕೋಸ್ಕರ ನಾವು ಒಳಗಡೆ ಹೋಗೋದು, ಅದ್ರಲ್ಲಿ ಎರಡು ಮಾತು.
ಒಳಗಡೆ ಹೋಗೋದಕ್ಕೆ ತಹಸೀಲ್ದಾರ್ ಇದು ತುಂಬಾ ಜವಾಬ್ದಾರಿ ಇರೋದು, AC ಅವ್ರದ್ದು ಅಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲ, ಇನ್ನೊಂದಲ್ಲ. ಯಾಕಂದ್ರೆ ಅವ್ರನ್ನ ಜವಾಬ್ದಾರಿ ಮಾಡಬಾರ್ದು ನಾವು. ತಾಲೂಕು ದಂಡಾಧಿಕಾರಿ ಹೇಳಿದಂತ ಆದೇಶವನ್ನ ಪಾಲಿಸೋದಕ್ಕೆ ಪೊಲೀಸ್ನವ್ರು ಇರ್ತಾರೆ. ನಾವು ನೀವೇ ಮಾಡಿಸಿ ಅಂತ ಅವ್ರು ಹೇಳೋದು ಸರಿಯಾಗಲ್ಲ. ಒಂದು, ಅವ್ರು ಮಾಡಿಸ್ತಾರೆ, ಮಾಡಿಸ್ತಾರಲ್ಲ ಸರ್, ಮಾಡಿಸ್ತಾರೆ. ಅಲ್ಲಿಗೆ ಹೋದ್ಮೇಲೆ ನಾವು ಯಾವುದೇ ಸಮುದಾಯದ ವಿರುದ್ಧ ಧಿಕ್ಕಾರ ಕೂಗಬಾರದು. ಕೇಕೆ ಮತ್ತೆ ಕಿರ್ಚಾಟ ಯಾರ ಜೊತೆ ಯಾರೋ ಬಂದು ಮಾತಾಡ್ತಾರೆ, ಹಂಗೆ ಹಿಂಗೆ ಅದೆಲ್ಲ ಮಾತಾಡ್ತಾರೆ. ಯಾರಾದ್ರೂ ನಮ್ಮ ವಿರುದ್ಧ ಅಲ್ಲಿ ಅವಾಚ್ಯವಾಗಿ ಮಾತಾಡಿದ್ರೆ, ನಮ್ಮನ್ನ ನಿಂದನೆ ಮಾಡೋದು ಮಾತಾಡಿದ್ರೆ, ಬೆದರಿಕೆ ಹಾಕಿದ್ರೆ ಅವ್ರನ್ನ ನೋಡ್ಕೊಳಕ್ ಯಾರಿದ್ದಾರೆ? ಪೊಲೀಸ್ನವರಿದ್ದಾರೆ. ನಾವು ಏನ ನೀನ್ ಅನ್ನೋದು ಅಂತ ನಾವು ಅವ್ರ ಹತ್ರ ಹೋಗಂಗಿಲ್ಲ, ನಮಗೂ ಅವ್ರಿಗೆ ಸಂಬಂಧ ಇಲ್ಲ. ಆ ಕೆಲಸವನ್ನ ನೀವು ಯಾರು ಕೂಡ ಮಾಡ್ಕೊಡ್ದು. ಹಂಗಿದ್ರೆ ಇಲ್ಲಿಂದ ಅಲ್ಲಿ ಹೋಗೋಣ, ಹೌದಲ್ಲ? ಅಲ್ಲಿ ಏನ್ ಬೇಕಾದ್ರೆ ಸಮಸ್ಯೆ ಆಗ್ಬೋದು, ಕಲ್ಲು ಬೀಸಾಕ್ಬೋದು, ಗೊತ್ತಿಲ್ಲ ನಮ್ಗೆ. ನಾವು ಸುಮ್ಮನೆ ಇರ್ತೀವಿ, ನಮಗೆ ರಕ್ಷಣೆ ಕೊಡೋ ಕೆಲಸವನ್ನ ಪೊಲೀಸ್ನವ್ರು ಮಾಡ್ತಾರೆ. ಅವ್ರು ಕಲ್ಲು ಬೀಸಾಕಿದ್ರೆ ನಾವು ಕಲ್ ತಗೊಂಡ್ರೆ ಆಗೋದಿಲ್ಲ ಅಲ್ವಾ ಅದು? ಅದೇನೂ ಆಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಅಲ್ಲಿ. ನಮ್ಮನ್ನ ಅಲ್ಲಿ ಕರ್ಕೊಂಡೋಗಿ ಕೂಡ ನಮ್ಗೆ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಯಾರಪ್ಪ ತಲೆ ಕೊಡೋರು? ತಹಸೀಲ್ದಾರ್ ತಲೆ ಕೊಡ್ತಾರೆ, ಹೌದಲ್ಲ? ಬಿದ್ರೆ ನಾಲ್ಕು ಕಲ್ಲು ಬೀಳ್ತಾವ, ಏನ್ ತಲೆ ಹೋಗ್ತದ? ಇಲ್ಲ. ಆದ್ರೆ ನಿಜವಾಗ್ಲೂ ತಲೆ ಹೋಗೋದು ಯಾರಿಗೆ? ತಹಸೀಲ್ದಾರ್ ಅವ್ರಿಗೆ. ನಾವು ನಮ್ಮ ಜೀವಮಾನದಲ್ಲಿ ಯಾರಿಗಾರು ಅನ್ನ ಕೊಡೋ ಕೆಪಾಸಿಟಿ ಇದೆಯೋ ಗೊತ್ತಿಲ್ಲ ನಮ್ಗೆ. ಯಾರು ಅನ್ನ ಕೀಳೋ ಕೆಲಸವನ್ನು ನಾವು ಮಾಡೋದಿಲ್ಲ. ಅನ್ನ ಕಿತ್ತಾಕೊಳ್ಳೋ ಕೆಲಸವನ್ನ ತಹಸೀಲ್ದಾರ್ ಮಾಡ್ಕೋಬಾರ್ದು ಅನ್ನೋ ಎಚ್ಚರಿಕೆಯನ್ನ ನಿಮ್ಮೆಲ್ಲರ ಪರ ನಾನು ಹೇಳ್ತಾ ಇದ್ದೀನಿ. ನಿಮ್ ಗಮನಕ್ಕೆ ಈಗ ನೆಕ್ಸ್ಟ್ 3 ದಿವಸ ನೀವು ಟೈಮ್ ತಗೊಳ್ಳಿ, ಅಷ್ಟರೊಳಗಡೆ ನೀವು ಅವ್ರು ಅರೆಸ್ಟ್ ಮಾಡಬೇಕು. ಈಗ ದೇವಸ್ಥಾನಕ್ಕೆ ನಮ್ಮನ್ನು ಕಳಿಸಿ ಆಮೇಲೆ 3 ದಿವಸ ನೀವು ಟೈಮ್ ತಗೊಂಡು ಅವರೆಲ್ಲರನ್ನು ಅರೆಸ್ಟ್ ಮಾಡಬೇಕು. ಮಾಡ್ಲಿಲ್ಲ ಅಂದ್ರೆ ನಾವು ಈ ಊರಿಗೆ ಒಂದು ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಡ್ತೀವಿ. ತರೀಕೆರೆ ಚಲೋ ಕಾರ್ಯಕ್ರಮಕ್ಕೆ ನಾವು ಕರೆ ಕೊಡ್ಬೇಕಾಗ್ತದೆ. ಬಹಳ ದೊಡ್ಡ ಎಫೆಕ್ಟ್ ಆಗ್ತದೆ ಅದು. ನೀವು ತಿಳ್ಕೊಳ್ಳಿ, ಆ ತರದ್ದು ಚಲೋ ಕಾರ್ಯಕ್ರಮಗಳು ಎಲ್ಲೆಲ್ಲಿ ಏನೇನು ಆಗಿದಾವೆ ಅಂತ ಬಹಳ ದೊಡ್ಡ ಎಫೆಕ್ಟ್ ಆಗ್ತದೆ. ಅದಕ್ಕೆ ನೀವು ಅವಕಾಶ ಕೊಡಲ್ಲ ಅಂತ ನಂಬಿಕೆ ನಾನು ಇಟ್ಕೊಂಡಿದ್ದೀನಿ. ಏನ್ ಸರ್ ಗೊತ್ತಾ ಸರ್? ಕರೆಕ್ಟಾ? ನೀವು ಅದಕ್ಕೆ ಅವಕಾಶ ಕೊಡಲ್ಲ ಅನ್ನೋ ನಂಬಿಕೆ ನಾನು ಇಟ್ಕೊಂಡಿದ್ದೀನಿ. 3 ದಿವಸ ನಿಮಗೆ ಕಾಲಾವಕಾಶ, ಅದು ಪೊಲೀಸ್ ಇಲಾಖೆಗೆ ಅವ್ರನ್ನ ಅರೆಸ್ಟ್ ಮಾಡಬೇಕು. ಇಲ್ಲದೆ ಹೋದ್ರೆ ಆ ನಂತರದ ಒಂದು 3 ದಿವಸದೊಳಗಡೆ, ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ವಾರದೊಳಗಡೆ ನಾವಿಲ್ಲಿ ಚಲೋ ಕಾರ್ಯಕ್ರಮ ಕರೆ ಕೊಡ್ತೀವಿ. ನೀವೆಲ್ಲರೂ ನಮ್ಮ ಜೊತೆಲಿ ಇರ್ತಾರಲ್ವಾ? ಇಡೀ ರಾಜ್ಯದಿಂದ ಜನ ಬರ್ತಾರೆ. ಆದ್ರೆ ಎಫೆಕ್ಟ್ ಏನಾಗ್ತದೆ, ಅದನ್ನ ಸಾಧಕ ಬಾಧಕಗಳೇನು, ಅದು ತಪ್ಪು ಒಪ್ಪೇನೋ ಎಲ್ಲ ನಿಮಗ್ ಬಿಟ್ಟಿದ್ದು, ನೀವು ನೋಡ್ಕೊಳ್ಳಿ ಸರ್. ಈಗ ನಮ್ಮನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ 3 ದಿವಸದಲ್ಲಿ ಅವ್ರು ಅರೆಸ್ಟ್ ಮಾಡ್ಲಿ, 6ನೇ ದಿವಸಕ್ಕೆ ನಾವು ಚಲೋ ಕಾರ್ಯಕ್ರಮ ಮಾಡ್ತೀವಿ.
ಒಂದು 5 ನಿಮಿಷ ಆಮೇಲೆ ಮಾಡ್ತೀನಿ.
3 ದಿವಸ ಮಾಡಲಿಲ್ಲ, ಇದು ನಮ್ಮ ನಿರ್ಧಾರ.